Amrutha TV Karnataka news ಚಾನೆಲ್ಗೆ ಸ್ವಾಗತ. ಗುಳೇದಗುಡ್ಡ ಪಟ್ಟಣದಲ್ಲಿ ದಿನಾಂಕ 20-4-2025ರಿಂದ 27-4-2025ರವರೆಗೆ ಮಾಡಿದ್ದ ಮಠದ ಲಿಂಗೈಕ್ಯ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಹಾಗೂ ನೂತನ ರಥೋತ್ಸವದ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಪ್ರತಿದಿನ ಸಾಯಂಕಾಲ ಕಮತಗಿಯ ಶ್ರೀ ಗಣೇಶ ಶಾಸ್ತ್ರಿಗಳು ಇವರಿಂದ ವಿವೇಕ ದರ್ಶನ ಪ್ರವಚನ ನಡೆಯಲಿದೆ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಸ್ಮರಣ ಸಂಚಿಕೆ ಲೋಕಾರ್ಪಣೆ ಕಾರ್ಯಕ್ರಮ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದವರಿಗೆ ಶ್ರೀಮಠದಿಂದ ಗೌರವ, ಶ್ರೀ ರಕ್ಷೆ ಹಾಗೂ ಪ್ರಕಾರವಾಗ್ಮಿ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಇವರಿಂದ ವಿಶೇಷ ಉಪನ್ಯಾಸ, ಅಯ್ಯಾಚಾರ ಶಿವದೀಕ್ಷೆ ಕಾರ್ಯಕ್ರಮ, ದಾಸೋಹ ಜಾತ್ರೆ, ಬುತ್ತಿ ಯಾತ್ರೆ, ದಾನಿಗಳಿಗೆ ಮತ್ತು ಗುರು ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ, ಈ ಎಲ್ಲಾ ಕಾರ್ಯಕ್ರಮಗಳು ನೆರವೇರಲಿದ್ದು, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಶಾಸಕರು, ಗಣ್ಯಾತಿ ಗಣ್ಯರು, ಮಠಾಧೀಶರು, ಗುರು ಹಿರಿಯರು ಭಾಗವಹಿಸಲಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಊರಿನ ಎಲ್ಲಾ ಜನರು, ಮಠದ ಸದ್ಭಕ್ತರು, ತಾಯಂದಿರು, ಗುರು ಹಿರಿಯರು ಭಾಗವಹಿಸಿ ಕಾಡಸಿದ್ದೇಶ್ವರರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂದು ಕೋಟೆಕಲ್ಲಿನ ಅಮರೇಶ್ವರ ಮಠದ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ರು. ಕಾರ್ಯಕ್ರಮದಲ್ಲಿ ಮರಡಿ ಮಠದ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ರಾಜಶೇಖರ್ ಶೀಲವಂತ, ಶ್ರೀ ಹನುಮಂತ ಮಾವಿನ ಮರದ, ರವೀಂದ್ರ ಗೌಡ್ರ, ಮಹೇಶ್ ಸುಳಿಭಾವಿ, ಸಂಗಪ್ಪ ಜವಳಿ, ಪ್ರಶಾಂತ್ ಜವಳಿ, ಪ್ರಕಾಶ್ ಅಂಕತ್, ರಾಜಶೇಖರ್ ಪಾಗಿ, ಗುರಪ್ಪ ತೊಗರಿ, ಅಶೋಕ್ ಮೆಗೆನಿ, ಶರಣಪ್ಪ ಉಂಕಿ, ಮುತ್ತು ಮೊರಬದ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಶ್ರೀ ಶಿವು ಶಿವಪ್ಪ ಉದ್ನೂರ, ಗುಳೇದಗುಡ್ಡ. Amrutha TV Karnataka news ಚಾನೆಲ್ಗೆ ಸ್ವಾಗತ.